ಮೇಡಮ್ ಹೇಳಿ.
ಈಗ ಒಂದು ನಿಮಿಷ
ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪುಗೆ, ಇಪ್ಪತ್ಮೂರು ವರ್ಷ ಆಗಿದೆ ಅಪ್ಪು ಮೊದಲನೇ ಬಾರಿ ರಿಲೀಸ್ ಆಗಿ ಅಂತ ಅನ್ಸೋದೇ ಇಲ್ಲ.
ಏ ಸೈಲೆನ್ಸ್.
ಅಂದ್ರೆ ಆ, ಈಗ ನ್ಯೂ ಟ್ರೆಂಡ್ ಇದೆ ಗೊತ್ತಾ, ಈ ಆಶಿಕಿ ಇಷ್ಟ ಆಗುತ್ತೆ, ಹಾಗೆ ಇಷ್ಟ ಆಗುತ್ತೆ. But Appu was a youth love story. ಇವತ್ತು ಅಷ್ಟೇ ಫ್ರೆಶ್ ಆಗಿದೆ ಈ ಸಿನಿಮಾ ಅಂತ ಅನ್ಸುತ್ತೆ. ಆ, ವರುಣ ಆಕ್ಚುಲಿ ಅವನು ಇಪ್ಪತ್ತು ವರ್ಷಕ್ಕೆ ಆ, ಅಪ್ಪು ರಿಲೀಸ್ ಆದಾಗ ಒಂದು ಫಂಕ್ಷನ್ ಮಾಡಬೇಕು ಅಂತಿದ್ದ ಅವನು. ತುಂಬಾ ದೊಡ್ಡ ಫಂಕ್ಷನ್ ಮಾಡ್ತಿದ್ದ ಅವನಿಗೆ ಆ ಟೈಮಲ್ಲಿ. ಬಟ್ ಇಪ್ಪತ್ಮೂರು ವರ್ಷ ಆದ್ಮೇಲೆ ಅಪ್ಪು ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಇಂಟರ್ವ್ಯೂ ಕೊಡ್ತಾ ಇಲ್ಲ ಅನ್ನೋದು ಡೆಫಿನೆಟ್ಲಿ. ಇವತ್ತು ಫಸ್ಟ್ ಟೈಮ್ ನಾನು ಆಕ್ಚುಲಿ ಪೂರ್ತಿ ಸಿನಿಮಾ ನೋಡಿದ್ದು. It was very emotional, ತುಂಬಾ ನಾಸ್ಟಾಲಜಿಕ್ ಇತ್ತು. ಆ, ಅಭಿಮಾನಿಗಳು ಇವತ್ತು ಎಷ್ಟು ಉತ್ಸಾಹದಿಂದ ಸಿನಿಮಾ ನೋಡಿದ್ರು, ಆ ಫೈರ್ ಗನ್ಸ್ಗಳೆಲ್ಲ ಹೊಡೆದ್ರು. It was really beautiful. Best part ಏನಂದ್ರೆ, ನಾನು ನನ್ನ ಮಗನ ಜೊತೆ ಇವತ್ತು ಸಿನಿಮಾ ನೋಡಿದೆ. So it was really nice. Thank you ನಿಮ್ಮೆಲ್ರಿಗೂ, thank you.
madam. Madam, ಕೆಲವು ಸಿನಿಮಾಗಳನ್ನ ನೋಡ್ತಾ ಇದ್ರೆ ಆ, ಮುಗಿದ್ರೆ ಸಾಕು ಅನ್ಸುತ್ತೆ, ಬಟ್ ಮುಗಿಲೇಬಾರ್ದು ಅನ್ನೋ ರೀತಿಯ ಫೀಲ್ ಕೊಡ್ತಾ ಇದೆ ಇವತ್ತಿಗಂತ ಅನಿಸ್ತಿದ್ಯೋ ಇಲ್ಲ?
ಅಲ್ವಾ? ಅಲ್ಲ, ನಿಜವಾಗ್ಲೂ ಅನಿಸ್ತಿದೆ. ನಾನು ಅದೇ ಹೇಳದ್ನಲ್ಲ, ಈಗ ನಾವು ಲವ್ ಸ್ಟೋರಿಗಳು ನೋಡಿದಾಗ, ಅಂದ್ರೆ ಎಸ್ಪೆಷಲಿ ಅಂದ್ರೆ ನಾನು ಯಾಕೆ ಆಶಿಕಿ ಅನ್ನೋ ಹೆಸರು ತಗೊಂಡೆ ಅಂದ್ರೆ, ಎಲ್ರಿಗೂ ಆ- ಆ ಲವ್ ಸ್ಟೋರಿ ತುಂಬಾ ಇಷ್ಟ. ಬಟ್ ಆಕ್ಚುಲಿ ಅಪ್ಪು ನೋಡಿದಾಗ ಅದು ನಿಜವಾಗ್ಲೂ ಫೀಲ್ ಆಗುತ್ತೆ, ನಿಜವಾಗ್ಲೂ ಹರ್ಟ್ ಆಗುತ್ತೆ. ಆ ಆ ಇಬ್ರು ಅಂದ್ರೆ ಆ ಅಪ್ಪು ಮತ್ತೆ ಸುಚ್ಚಿ ಕ್ಯಾರೆಕ್ಟರ್ಗಳು ನಿಜವಾಗ್ಲೂ ಒಬ್ಬ ಮನುಷ್ಯನ್ ತುಂಬಾ ಫೀಲ್ ಆಗುತ್ತೆ. ಅವ್ರಿಬ್ರು ಬೇಗ ಮದ್ವೆ ಆಗೋಗ್ಬಿಡ್ಲಿ ಅಂತ ಅನ್ಸುತ್ತೆ. ನಾನು ಇವತ್ತು ಆಸ್ ಅ ಫ್ಯಾನ್ ಅಪ್ಪು ನೋಡಿದೆ, not as the actor of the movie. ನಂಗೆ ತುಂಬಾ ಇಷ್ಟ.
ಬಟ್ ಆಸ್ ಮೇಡಮ್, ಒಂದು ವಿಷಯ, ಆ, ನಿನ್ನೆ ಮಾತಾಡ್ತಾ ಎಮೋಷನ್ ಆದ್ರಿ. ಆ, ಅಂದ್ರೆ ನಿಮ್ಮ ಕುಟುಂಬಕ್ಕೆ ಅಪ್ಪ ಅಮ್ಮ ಕೂಡ ಆ ಫ್ಯಾಮಿಲಿ ಹೆಸರಾಗಿದೆ. ನಿಮ್ ಜರ್ನಿ ಸ್ಟಾರ್ಟ್ ಆಗಿದೆ. ಆ ಜರ್ನಿ ನಮ್ಮ ಮುಖಾಂತರ ನೆನೆಸ್ಕೊಳ್ಳಿ.